ಕಾಯಿಲೆಯಿಂದ ಮೆಗಾನ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಕಳೆದ ಏಳು ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ದ ಅವರಿಗೆ ಕಫ ಇದ್ದ ಕಾರಣ ಕೊರೋನಾ ಟೆಸ್ಟ್ಗೆ ಒಳಪಡಿಸಲಾಗಿತ್ತು. ಸೋಮವಾರ ವೃದ್ಧನಿಗೆ ಕೊರೋನಾ ತಗುಲಿರೋದು ದೃಢಪಟ್ಟಿದೆ. ಹೃದಯ ಸಂಬಂಧಿ ಕಾಯಿಲೆಗೆ ಚಿಕಿತ್ಸೆ ಪಡೆದಿದ್ದ ವೃದ್ಧ ಗುಣಮುಖರಾಗಿ ಆಸ್ಪತ್ರೆಯಿಂದ ಸೋಮವಾರವಷ್ಟೇ ಬಿಡುಗಡೆಗೊಂಡು ಮನೆಗೆ ಹೋಗಿದ್ದರು. ಆರೋಗ್ಯ ಇಲಾಖೆ ಅಧಿಕಾರಿಗಳು ಈ ವಿಷಯವನ್ನು ದೃಢಪಡಿಸಿದ್ದಾರೆ. ಕೊರೋನಾ ಈಗ ಅಕ್ಕಪಕ್ಕದ ರಾಜ್ಯಗಳಲ್ಲಿದೆ, ಅಕ್ಕಪಕ್ಕದ ಜಿಲ್ಲೆಗಳಲ್ಲಿದೆ ಅಂತ ಕೇಳ್ತಾ ಇದ್ವಿ. ಈಗ Shivamogga ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಕೊರೋನಾ ಪ್ರಕರಣ ವರದಿಯಾಗಿದೆ. ಹಾಗಾಗಿ ಹಾವೇರಿಯಿಂದ ಬಂದಂಥ ಒಬ್ಬ ವೃದ್ಧ, ಅವರು ಹೃದಯ ಸಂಬಂಧಿ ಕಾಯಿಲೆಗೆ ಚಿಕಿತ್ಸೆ ಪಡಿತಾ ಇದ್ರು. ಆದರೆ ಕಫ ಇದ್ದ ಕಾರಣಕ್ಕೆ ಟೆಸ್ಟ್ ಮಾಡಿದಾಗ ಅವರಿಗೆ ಕೊರೋನಾ ಇರೋದು ಗೊತ್ತಾಗಿದೆ. ಆದರೆ ಅವರು ಈಗಾಗಲೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಸೋಮವಾರವೇ ಅವರು ಆಸ್ಪತ್ರೆಯಿಂದ ಬಿಡುಗಡೆ ಆಗಿದ್ದರು. ಅದಾದ ನಂತರ ಪರೀಕ್ಷೆ ಫಲಿತಾಂಶ ಬಂದಿದೆ, ಕೊರೋನಾ ಪಾಸಿಟಿವ್ ಅಂತೇಳಿ. ಆ ವಿಷಯವನ್ನು ಅವ್ರ ಕುಟುಂಬದವರಿಗೆ ತಿಳಿಸಲಾಗಿದೆ. ಹಾಗಂತೇಳಿ ತುಂಬ ಆತಂಕ ಪಡುವ ಅಗತ್ಯ ಏನಿಲ್ಲ. ತುಂಬ ಸಾಮಾನ್ಯವಾದ ಕೆಲವು ಸುರಕ್ಷತಾ ನಿಯಮಗಳನ್ನು ಪಾಲಿಸಿದರೆ ಸಾಕು ಅಂತಕ್ಕಂಥ ಪರಿಸ್ಥಿತಿ ಇದೆ. ತುಂಬ ಜನ ಇದ್ದಂಥ ಜಾಗದಲ್ಲಿ ಹೋಗಬೇಕಾದ್ರೆ ಆದಷ್ಟು ಮಾಸ್ಕನ್ನು ಬಳಸಿ. ಹಾಗಾಗಿ ಇದೊಂದು ಬಹಳ ಸಿಂಪಲ್ ಆದ ಸರಳವಾದಂಥ ಒಂದು ಸುರಕ್ಷತಾ ಕ್ರಮ. ಈಗಾಗಲೇ ಸರ್ಕಾರ ಹೇಳಿದೆ, ವೃದ್ಧರು ಮತ್ತು ಗರ್ಭಿಣಿಯರು ಮಾಸ್ಕನ್ನು ಧರಿಸಿ ಅಂತಕ್ಕಂಥ ಒಂದು ಸೂಚನೆಯನ್ನು ಸರ್ಕಾರ ಕೊಟ್ಟಿದೆ. ಇದೊಂದು ಸಾಮಾನ್ಯ ಸುರಕ್ಷತಾ ಕ್ರಮ ಆಗಿದೆ, ಇದನ್ನು ಪಾಲಿಸ್ಬೋದು. ಒಂದು ಪ್ರಕರಣ ಈಗ ಗೊತ್ತಾಗಿದೆ, ಪಾಸಿಟಿವ್ ಅಂತ ಬಂದಿದೆ. ಅವರಾಗಲೇ ಕಾಯಿಲೆಯಿಂದ ಗುಣಮುಖರಾಗಿ ಮನೆಗೆ ಹೋದ ನಂತರ ಗೊತ್ತಾಗಿದೆ ಅವರಿಗೆ ಇತ್ತು ಕರೋನಾ ಅಂತ. ಆದರೆ ಈಗಿದೆಯೋ ಹೆಂಗೆ ಅಂತ ನೋಡಬೇಕಾಗಿದೆ. ಆದರೆ ಒಂದು ಪ್ರಕರಣ ಪಾಸಿಟಿವ್ ಅಂತ ಬಂದಿದೆ ಈಗ Shivamogga ಜಿಲ್ಲೆಯಲ್ಲಿ.